ಫ್ರೆಂಡ್ಸ್, ಈ ಬ್ರಿಡ್ಜ್ ಯಾವ್ದತ್ತ ಕೇಳಿದ್ರ ನೀವು ಕೇಳೋದೇ ಬೇಡ, ಹೇಳೇ ಬಿಡ್ತೀನಿ. ಕೋಲಾರ ಬ್ರಿಡ್ಜ್.
ಜಳಕ
ಹಳಿ ನೋಡಿ 50 ಗೊತ್ತ ಎಣಸ್ತಾರ ರೊಕ್ಕಕ್ಕ ಅವರು.
ಟ್ರೈನಲ್ಲಿ ಗಾಡಿ ಅವು.
ಇವನ್ ತಲೆಯಾಗ ನೋಡ್ರಿ ಫ್ರೆಂಡ್ಸ್, ಅದ್ರ ಕಲಾಯಿ ಬಂದಿವಿ ಈಶಾಡಿಕೆ. ಈಶಾಡಿ ಏನ್ ತಿತ್ರಿ ಕಕ್ಕ?
ಮೀನ ಮೀನ
ಯಪ್ಪ ಮೇಣದಟ್ಟಿದ್ಯಪ್ಪ ನಿನಗೆ ಹರ್ಕೊಂತಿನಾಗಾರ ಇವರು.
ಮೂರ್ ಸತಿ ಐತ್ರಿ ತಿರ್ಲಕತ್ತಿಲ್ಲಿ ಬಂದ್ ಬಂದ್ ಇವತ್ ಈಶಾಡಕ್ಕೆ ಇವತ್ ಬಂದಿ ನಾವ್ ಇಲ್ಲಿ.
ಏ ಇಲ್ಲಿ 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 ಇದು ಇದೇ ನೋಡಿ ಫ್ರೆಂಡ್ಸ್, ಕಂಡಾಬಿಟ್ಟು ಉದ್ದದ ಬ್ರಿಡ್ಜ.
ಮೂರನೇ ಸಾರಿ ಅಲ್ಲೋ, ನಾಲ್ಕು ಸಾರಿ.
ಕರ್ನಾಟಕದಾಗೆ ಇದು ನಂಬರ್ 1ದಾಗ ಇರ್ಬೇಕಂತ ನಾ ಅನ್ಕೊಂಡಿನಿ.
ಸಂಜು ಮಾಲಕರ್ರಿ.
ಏ ಹೋಲ್ ಬಿಡು ಕಾಕ, ಈ ಫೀಲ್ಡಿಗೆ ಹೇಳಿ ಮಾಡಿಸ್ದವ ಅಂದ್ರೆ ನೀನೇ ಗುರುವೆ, ನೀ ಅಲ್ಲ ಇವ.
ಯಾರು ಯಾರು ಇವ ಅಸಹ್ಯ ಮಾಡೋದು?
ಮಲ್ಲು ಕಾಕ ಹಾಯ್ ಐತೆ ಅಲ್ಲ.
ಮನುಷ್ಯ
ಕಲ್ಲೋಡಿ ಫ್ರೆಂಡ್ಸ್ ಗಾಡಿ ಹೋಗೋದು.
ಶಾಲ್ ತಂಬರೋ, ಶಾಲ್ ಶಾಲ ಹಾಕ್ರೆ ಮೇಣದ ಬಿಲಿ ಹಾಕ ನಡ್ರಿ.
ಏ ಟ್ಯಾವಲ್ ತಂಬ್ರೆ. ಅಲ್ಲಿ ನೋಡಿ ಫ್ರೆಂಡ್ಸ್, ಕರ್ನಾಟಕ ಧ್ವಜ ಹ್ಯಾಂಗ್ ತಿಂಡಿಲಿ ಹಾರ್ತದ. ಯಾವ್ದು ಧ್ವಜ ಒಂದು ಸೀದಾ ಮಾಡೋ ಕಾಕ.
ನಿಂಬರ್ ನಾ ಯಾರು
ಏ ಏನು ದೊಡ್ಡದಲ್ಲಿ ಇದು, ಕಂಡಾಬಿಟ್ಟು ಓದದ ಫ್ರೆಂಡ್ಸ್ ಇದು. ಯಾಕಲೇ ಮುರಿದ್ರಪ್ಪ ಮನಿ ಒಂದು ಹತ್ತೊಂದು ಏನ್ ಮಾಡವ್ರು?
ಹೆಂಕ ಒಳಗದು
ಸುಮ್ಕು ನಡಿಯಪ್ಪ.
ಯಾರು ಸುಮ್ ಕೊಡ್ರಲ್ಲ.
ಏ ಬರ್ತಾರೆ ಸತ, ಸುಮ್ ಕುಂದ್ರಿ. ಏ ಬರ್ತಾರೆ ನಡಿ.
ಅಲ್ಲೇನು ಮಣ್ಣ. ಹೌದು ಕಾಕ, ಎಲ್ಲಿದೆ
ಕೊಯ್ದು
ಕೊಯ್ದು ಮೂರ್ ಮಾಡವ ಅಲ್ಲಿ ಮುರಿಯಂಬ್ಲೆ.
ಏ ನಿಂಗಮ್ಮ ಏನ್ರಿ ಹೇಳ್ತೇನ ಅವ್ರಿಗೆ?
ಹಿಡ್ದೂರ್ ಬಂದ್ರಂದ್ರ ಏನ್ ಹೇಳ್ತೇನ ಅವನು ಇಂತೆ ಕೋಲಾರ ಒಳಗ್ ಹಾಕಿ ಜದ್ದದೆ.
ನಿಂಗಮ್ಮ ಏನ್ರಿ ಹೇಳ್ತೇನ?
ಹೇಳಲ್ಲ ಏನೋ, ನಡಿ.
ಏನು ಹೇಳೋದು ಮಾತೇ ಹೇಳೋದಿಲ್ಲ.
ಏ ಲಿಂಗ ನೋಡಿ.
ಹಾಯ್ ಫ್ರೆಂಡ್ಸ್, ನನ್ನ ಚಾಟಿ ಇವ ನನ್ನ ಫ್ರೆಂಡ್ಸ್.
ಚಾಟಿ ನಾ ತಂದಿನ ಫ್ರೆಂಡ್ಸ್, ನಾನ್ ಚಾಟಿ ಬಂದ್ ಇದಾರೆ ಫ್ರೆಂಡ್ಸ್.
ಒಂದೇ ಸ್ವಲ್ಪ ಖರಾಬ್ ಆಯ್ತು ತಲಿ.
ಇದು ಮೂರನೇ ಚಾಟಿ ಫ್ರೆಂಡ್ಸ್ ನಾ ಕೊಡೋದು ಅವನಿಗೆ.
ಮಣ್ಣು ಕೊಡ್ಲಾಕತ್ತ ಚಾಟಿ.
ಏನು ಮಾಡಕ್ ಬರಲ್ಲ ಫ್ರೆಂಡ್ಸ್.
ಇಲ್ಲ, ಎಲ್ಲ ನೀರೇ ಐತಪ್ಪ.
ಹಾ, ಹೇಳೋಣ.
ಯಾರು ನಿಮ್ಮ ದೋಸ್ತ ಕಡೆ ಹೋದ? ಏ ಹಣ್ಣು, ಏ ನಿನಗೆ ಕೇಳಕತ್ತಾರೋ?
ಅದ ಏನತ್ತಾರಲ್ಲ ಡೈಲಾಗ.
ಯಾವ ನಿಂಗಮ್ಮ ಎಟ್ರದ ಇದು?
ರುದ್ರಾಕ್ಷಿ. ರುದ್ರಾಕ್ಷಿ. 2000.
ಬಿಟ್ಟಪ್ಪ ರೀಲ
ಒಂದ್ 500 ರೂಪಾಯಿ. 2000 ಹೆಚ್ಚದ.
ಏನು 2000
ಇಲ್ಲ.
ಮಲ್ಲೋ ಕಾಕ.
ರೂಪಾಯಿ ಎದಕ್ಕ?
ಈ ಫೀಲ್ಡ್ಗೆ ಹೇಳಿ
ಏಯ್
ಎಟ್ಟು ಬಂಗಾರಕ್ಕೆ ಎಟ್ರಿ ಅದು ಗೊತ್ತದ ನಿನಗ?
ಮಾಡ್ದ.
ಈ ಫೀಲ್ಡಿಗೆ ಹೇಳಿ ಮಾಡ್ದ ಅಂದ್ರೆ ನೀನೇ ಗುರುವೆ. ಈ ಮಾತಿಗೆ ನೀ ಏನತ್ತಿ?
ರಂಡಿ ಮಗ, ನಾನು ಬಿಟ್ರಿ ರಂಡಿ.
ಇವ್ರದ್ದು ಮುರ್ಲಿಕ್ಕೆ ಆಗಲ್ಲ.
ಏ ದೋಸ್ತ, ನಾ ಮಾಡಮ.
ನೀಗ ಮಾತೆ ಅಂದೆ ನೋಡ್ರಿ ಫ್ರೆಂಡ್ಸ್, ಅದು ಹಳಿ ಅದ, ಇದು ಕೋಲಾರ ಬ್ರಿಡ್ಜ್ ಅದ.
ಬಾಳ ಮಂದಿ
ಅಲ್ಲಿ ನಮ್ಮ ಪಯ್ಯಾಬ್ ಕಾಕ ಹೊಂಟಾನ ಹಿಂದ.
ನಮ್ ಫೋಟೋ ತೆಗೀರ. ನೀ ಇಲ್ಲಿ ಹಿಂದೆ, ನಾವು ಸ್ವಲ್ಪ ಹಿಂಗ್ ಕುಂಡಿರ್ತೀನಿ. ನಾ ಇಲ್ಲಿ ಹಿಂಗ್ ಮಾಡ್ತೀನಿ, ಅಲ್ಲಿ ಹಿಂದೆ ಹಿಂಗ್ ಮಾಡೋ.
5 ರೂಪಾಯಿ ಆತ್ ನೋಡು.
ಹಾ, ನೀವು ಫೋಟೋ ತಗೊಂಡ್ ನೋಡು.
ಏ, ನಾ ಏನ್ ಮಾಡ್ತೀನಿ?
ಕಪ್ ಕಪ್ ಒಂದ್ ಫೋಟೋಕ್ಕೆ 5 ರೂಪಾಯಿ ಆತ್ ನೋಡು.
ಹ್ಞೂ, 15 ತೋನಿ.
ಕೊಡ್ತೀರಿ? ಒಟ್ಟು ಕೊಡ್ತೀರಲ್ಲ?
20 ಕೊಡು.
ಏ, ನಾ
ಏ ಜಳಕ ಜಳಕ ಮಾಡತ್ತಾ?
ಹಂಗೆ ಬೇಕಾದ್ರೆ ಮನಿ ಮುಚ್ಚಿದೆ ಈಗ.
ಈ ಸಲ ಜಳಕ ಮಾಡತ್ತೆ.
ಜಳಕ, ಏ ಜಳಕ ಮಾಡ.
ಯಾರು ನೋಡುದು?
ಇಲ್ಲಿ ನೋಡಿ ಫ್ರೆಂಡ್ಸ್, ಇಲ್ಲಿ ಹೊಳ್ಯಾಗ ಒಂದ್ ಯಾರ್ದ ಹೋಟ ಏನ್ ಲೇ ಇದು ಪ್ಯಾನ್ ಕಾರ್ಡ್ ಸಿಕ್ತು ಫ್ರೆಂಡ್ಸ್. ಪಕ್ಕ ತೋರ್ಸೋರಿಗೆ, ಪಕ್ಕ ನೋಡ್ಲಿಕ್ಕೇನು.
ಯಾರು?
ಏ ಅಯ್ಯಪ್ಪ ಮುತ್ತಗಳು ಇಲ್ಲಿ ಕಟ್ಟಾಗ ನೋಡಿ, ಲಾಮಿನೇಷನ್ ಅದ.
ಅಯ್ಯಪ್ಪ ತಗೊಳ್ಳಿ. ಪ್ರಶಾಂತ್ BM.
ನೋಡಪ್ಪ, ತಿಂಡಿ ಬಂದಾಗ ಯಾವ್ದೇನು ಮಾಡ್ದ?
ಏಯ್.
ಹೌದಲ್ಲಪ್ಪ.
BM PAN card ಸಿಕ್ಕದ್ ನೋಡು.
ಇರ್ಲಿ, ದಕ್ಸೋ.
ಏನ್ ರೊಕ್ಕ ಇರ್ತಾವ?
ನಿನಗೆ ದಕ್ಕದು.
PAN card.
ಅಲ್ಲಿ ಈಶಾಡಕ್ ಹೋಗಿ ಮತ್ತೆ ಮಾಡ್ತೇವೆ ಫ್ರೆಂಡ್ಸ್. ಹಾಯ್ ಫ್ರೆಂಡ್ಸ್, ಸನ್ನೆನೆ ಬಂದೆವು. ಮಲ್ಲುಕಾಕ ಒಂದ್ ಸ್ವಲ್ಪ ಬೇರೆ ಭಾಷೆದಾಗ ಮಾತಾಡ್ತಾನೆ, ಕೇಳ್ರಿ ಫ್ರೆಂಡ್ಸ್.
ನಮಗ ಮಾಶ ಮಲಾನ ಫ್ರೆಂಡ್ಸ್.
ಹೇಳಿ ಫ್ರೆಂಡ್ಸ್.
ನಾ ಹೇಳ್ತೀನಿ ನೋಡ್ ಫ್ರೆಂಡ್ಸ್, ಈ ಕೆಸದ ಫ್ರೆಂಡ್ಸ್, ನಾ ಹೇಳ್ಸಿನ ಫ್ರೆಂಡ್ಸ್, ನಮ್ಮ ಹುಡುಗಗೆ ಒಳಗ ಸಿಗಬೇಸಿ ಫ್ರೆಂಡ್ಸ, ಇಲ್ಲೇ ದಂಡ ಇಶಾಡ್ರಿ ಅಂತ ಹೇಳ್ಸಿ ಫ್ರೆಂಡ್ಸ. ನೀವು ಬರ್ರಿ, ಒಳಗ ಇಶಾಡ್ರಿ, ನಾವು ಇಶಾಡ್ತೇವೆ ಇಶಾದ ಫ್ರೆಂಡ್ಸ.
ಆಯ್ತು, ನಮ್ಮ ಪ್ಯಾಂಟ್ ಕಳೆದ ಒಂದು ಭಾಳ ಹೈರಾಣದ ಫ್ರೆಂಡ್ಸ್ ಇದು.
ಮುಂಬ್ರಿಕಮ್ ಮುಂಬ್ರಿಕಮ್ ಕಳಿಬೇಕು ಫ್ರೆಂಡ್ಸ್.
ನಾಲ್ಕು ಮಂದಿ ಕಲ್ತ್ ಕಳತಿರ್ತವ, ನಡೀತಲ್ಲ.
ಹೊಳದ್ ಕುರಿ ತಗೊಲ್ಲ, ಹಿಂಗ ತಡ್ಡಿ ಕಾಲ್ ಕಡೆ ಜಗ್ಗರ್ ಬರ್ತದ ಫ್ರೆಂಡ್ಸ್.
ಆರು ಹೊಸ ಮಕ್ಳು ಆರು ಫ್ರೆಂಡ್ಸ್.
ಏ, ಅಲ್ಲಿ ಕಲ್ಲಿದ್ದಲ್ರಪ್ಪ, ಅಲ್ಲಿ ನಡ್ರಿ, ಅಲ್ಲಿ ನಡ್ರಿ.
ಯಾವ್ದಿನ ಇಶಾಡ್ರಿಲ್ಲ ಇಲ್ಲಿ
ಇದೇ ಸತ ಹೇಳದ್ವಿ ಫ್ರೆಂಡ್ಸ್, ಇದು ಕೋಲಾರ ಬ್ರಿಡ್ಜ್ ತಗಳೆ ನೀ ಮತ್ತೆ ಹೇಳ್ತಾ ನೋಡಿ.
ನೀರು ಹೊಲಸವ ತಿಳಿನ್ರಿ ನಾನು ನಿಮಗೆ ದೋಸ್ತ.
ನಡೆ ತೋರ್ಸ.
ಕೋಲಾರ ಬ್ರಿಡ್ಜ್ ಅದ, ಇದ್ರಾಗ ಹುಸುಕದ, ಇಲ್ಲೇ ಇಶಾಡ್ರಿ ಅಂತ ನಾ ಹೇಳಕತ್ತೀನಿ ನೋಡು. ಯಾಕ?
ಬಂಗಾರ ತಾಳೆ, ಬಂಗಾರ ತಾಳೆ ಹೋಗಾಡ್ತಾರಲ್ಲ ಯಾರು?
ನೋಡ್ರಿ ಫ್ರೆಂಡ್ಸ್.
ಏ, ಮತ್ ಮಲ್ಲೋಕ ಬಂಗಾರ ಗಣಪತಿ ಸಿಕ್ಕದ ಫ್ರೆಂಡ್ಸ್, ತೋರ್ಸ್.
ದೋಸ್ತ, ಗಣಪತಿ ತೋರ್ಸು ದೋಸ್ತ. ಇದು ನಮ್ಮ ದೋಸ್ತ ಸಿಕ್ಕದ ಫ್ರೆಂಡ್ಸ್.
ಇದು ಮೇಣ ಇಡ್ಲಿಕ್ಕೆ ತೊಗೊಂಡ್ ಹೊಂಟಿ ಫ್ರೆಂಡ್ಸ್.
ಬೆಳ್ಳಿದ ಕಮೆಂಟ್ ಮಾಡಿ ಫ್ರೆಂಡ್ಸ್.
ಈ ಫೀಲ್ಡ್ಗೆ ಹೇಳ ನೀನೇ ಗುರುವೆ.
ಏನಂತಾರ
ಎಸ್, ಇದಕ್ಕೇನಂತಾರ ನೀವು ಕಮೆಂಟ್ ಮಾಡ್ರಿ.
ಅಟ್ ನಡ್ಬರಕ್ ಬಂದ್ ನಮ್ಮ ಅಧ್ಯಕ್ಷರು ಪಯ್ಯಪ್ ಕಾಕ ಕೂತಾರ ಫ್ರೆಂಡ್ಸ್. ಅಧ್ಯಕ್ಷರು ಎಲ್ಲರಿಗೂ ಶಾಂಪು ಹಂಚಕತ್ತಾರ ಫ್ರೆಂಡ್ಸ್. ಇಲ್ಲಿ ಈಶಾಡ್ ಬಿಡಮ್ ಫ್ರೆಂಡ್ಸ್, ಈಶಾಡಿ ಮೇನ ತಿನ್ನಮ್ ಫ್ರೆಂಡ್ಸ್.
ಮತ್ತೆ ಗುಡ್ಡಕ್ಕಲ್ಲದ.
ಎಷ್ಟು ಅಡಿ ಇವ ಎಷ್ಟು ನೋಡಿದ್ರ ನಾಲ್ಕ ನಾಲ್ಕಾಗ್ಯ. ಏ ಸಂಜೆ ಬಾರಿ ನಾಲ್ಕದು ಒಂದು. ಏ ಅನ್ನ ಬಾಳ್. ಹಾ, ಈಗ ನಮ್ಮ ಮಾಸ್ತರ್ ಇಪ್ಪು ಮಾಸ್ತರ್, ನಮ್ಮ ಬೀರು ಮಾಸ್ತರ ಏನು ಮಾಡಕತ್ತಿ ಕಾಕ? ಮೈ ತಗೊಳಕ್ ಹೊಂಟ ಫ್ರೆಂಡ್ಸ್. ನಮ್ಮದೇ ಒಂದು ಪ್ಯಾಂಟ್ ಕಳೆಯಲ್ಲ ಭಾಳ.
ಮಾಡಿ ತೋರಿಸ್ರಿ ಫ್ರೆಂಡ್ಸ್.
ಹಾಂ, ಹಿಡ್ದಾಡ್ ಕಲ್ಲಿ ಎಸ್ ಪುಟ್ಟ ಮಾಡ್ತಿ?
ಎಷ್ಟ್ ಆತ ಗೊತ್ತಿಲ್ಲ.
ಆಗಲ್ಲ ಟೆನ್ಷನ್ ನನಗ. ಎರಡು ಎರಡು ಅಯ್ಯ, ಎರಡು ಮೂರು ನಾಲ್ಕು ಐದು ಬೀರಪ್ಪ ಮಾಲಿಗೆ ಚಡ್ದೋಣ. ಆಯ್ತು ಫ್ರೆಂಡ್ಸ್, ನಾವು ಒಳಗೆ ಹೋಗ್ತೀವನ.
ಬಿಟ್ಬಿಡ್ರಿ ಸಾಕೇನ.
ಹಾಯ್ ಫ್ರೆಂಡ್, ಕರೆಕ್ಟ್ ಟೈಮ್ 6:28 ಆಗ್ಯದ ಫ್ರೆಂಡ್ಸ್. 6:28ಕ್ಕೆ ಜಳಕ ಮಾಡ್ತೀರಂದ್ರೆ ತಿಂಡಿ ಎಲ್ಲ ತುಸ್ ತುಸು ನಿಮ್ದು. ತುಸ್ ತುಸು ಅಲ್ಲ, ಬಾಳೆ ಅದ. ಹಾಂ, ಮುರಿದಪ್ಪ ಮನಿ.
ತಿಂಡಿ ಆಯ್ತಲ್ಲ.
ಹಾಂ.
ಮನಸ್ಸಿನೊಳಗ ಎರಡು ದೇಹ ಮೂರು ಮಾಡೈತಿ,
ಮನಿ ಮಾಡೈತಿ, ಬಾಡಿ ತಿಂಡಿಲೇ ಇಲ್ಲ.
ನಾಲ್ಕನೇ ದೇವ್ರ ಜೋಡಿ ಓಡಿ ಆಗೈತಿ.
ಏ ಬೇಕು ಲಿರಿಕ್ಸ್.
ಅಣ್ಣ ಹಚ್ಚ ಕಡೆ.
ಇದು ಹಿಂಗಣ.
ಏ ಅವ್ರಳ್ಳಿ ಸಿದ್ದಪ್ಪ.
ಕಣ್ಣಿನೊಳಗ ಶುರುವಾದ ಪ್ರೀತಿ.
ಓಹೋ, ಎರಡು ದೇಹ ಮೂರು ಮಾಡೈತಿ.
ತಂಡಿ.
ಏ, ಯಪ್ಪ. ನೀವಂತಿದ್ದವ್ರು ತಂಡ್ಯಾಗ ಬಿದ್ದೇವ್ ಫ್ರೆಂಡ್ಸ್. ಇನ್ನ ಬೀರು ಜಳಕಿಲ್ಲ ಫ್ರೆಂಡ್ಸ್. ನಾ ಬೀರುಕ್ ಹಂಗ ಜಳಕ.
ಜಳಕ ಶಿಸ್ತು ಮಾಡಿವ್ರಿ ಈಗ ಒಳಗ. ಏ ಬೀರ, ಏಯ್!
ಇಲ್ಲಿ ನೋಡಿ.
ಹಂಗೆ ಕಡೆ. ಹಂಗೆ ಕಳಿ ಇಲ್ಲಾರ.
ಅಯ್ಯಪ್ಪ.
ಇವಂದು.
ಹಾಯ್ ಫ್ರೆಂಡ್ಸ್, ಜಳಕ ಆಯ್ತಂದ್ರ ದಮ್ ನೋಡ್ತೀನಿ ಅಟೆ.
ಟೈಮ್ ನೋಡೇ ಬಿಡು ಮತ್ತೆ.
6:45 ಜಳಕ ಐತೆ ಫ್ರೆಂಡ್ಸ್.
6:45 ಫ್ರೆಂಡ್ಸ್. ಹೋಗಿ ಏನ್ ತಿಂತೀವಿ ಫ್ರೆಂಡ್ಸ್?
ಮೀನ.
ಮೀನ ತಿಂತೀವಿ ಫ್ರೆಂಡ್ಸ್.
ಮೀನಾ ತಿಂತೀವಿ ಫ್ರೆಂಡ್ಸ್. ತಿಂಡಿಲ್ಲ ಫ್ರೆಂಡ್ಸ್, ಹೊಳಿ ಅಂಜಿಕೆ ಬಂದಿತ್ತು, ಆದ್ರೂ ಅರ್ಧಕ್ಕೆ ಹೋಗಿ ಬಂದೆವು.
ಆ ಏನ್ ಕರೆ ಹೇಳ್ತಾನ. ಏ ಇಲ್ಲಿ ಸಾಲ ಯಾರು ಬಿಟ್ರಿ?
ಇಲ್ಲೆಲ್ಲ ಎಣ್ಣೆ ಹಚ್ಕೊಳತ್ತಾರ ಫ್ರೆಂಡ್ಸ್.
ಏನು?
ಎಣ್ಣೆ ಹಚ್ಕೊಳತ್ತಾರ ಫ್ರೆಂಡ್ಸ್.
ಕರೆಂಟ್ ಮೋಟ್ರ್ ಅದೇನು?
ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಒಬ್ರಿಗೆ ಸನ್ಮಾನ ಮಾಡ್ತೀನ. ಈ ಕಡೆ ನೋಡ್ರಿ, ಈ ಕಡೆ ಹೊಣ ಹೊಳಪ.
ಏನ್ ವಯರ್ ಇಲ್ಲ, ಏನಿಲ್ಲ ಅವಕ್ಕ.
ಹಿಂಗೆ ಹೊಳೆಗೆ ಸಡ್ತಾ ಇರು.
ನೀವು ಬಸ್ರಿ ಫ್ರೆಂಡ್ಸ್.
ಇನ್ನೊಮ್ಮೆ
ಅದನ್ನು ಬಂದಿರ್ಬೇಕು ಫ್ರೆಂಡ್ಸ್.
ಫ್ರೆಂಡ್ಸ್.
ಆದ್ರೂ ಬದಲೇ ಫ್ರೆಂಡ್ಸ್ ಒಳಗೆ.
ಫ್ರೆಂಡ್ಸ್, ಶಿಸ್ತು ಜಳಕ ಮಾಡಿ ಬಂದು ತಿಂಡಿಲಿ ಹಚ್ಚಿವಿ. ಕೋಲಾರದಾಗ ಗಾಡಿ ಹೆಚ್ಚಿಗೆ ಏನು ಮಾಡ್ತದ ಹೇಳ ಸಂಜಾಬ್ ನಿನಗ. ನೀ ಬರಲಿಕ್ಕ ಸಂಜೂನ ಇಲ್ಲ. ಇವ ನೋಡಿ ಫ್ರೆಂಡ್ಸ್, ಹ್ಯಾಂಗ ಮಾಡ್ತಾನ. ನಮ್ ಬೀರು ಕಾಕ ಬರ್ತಾನ ನೋಡ್ರಿ ಫ್ರೆಂಡ್ಸ್.
ನಿಮ್ ಬೇದ ನೋಡ್ರಿ ನೋಡೋರಿಗೆ.
ನೋಡೋರಿ ಬೇದಾನ ಫ್ರೆಂಡ್ಸ್, ಆದ್ರೂ ಕಟ್ ಮಾಡಿನ ಅದು.
ಇದು ಕಟ್ ಮಾಡ್ತೀವ್ರಿ, ಇದು ಕಟ್ ಮಾಡ್ತೀವ್ರಿ.
ಶಿಸ್ತ ತಲೆಗೆ ಜಾಸ್ಮಿನ್ ಹಚ್ಚಿ ನವರತ್ನ ಹಚ್ಚಿ ಫ್ರೆಂಡ್ಸ್.
ನವರತ್ನ ಅಂತೂ ನಾವಂತರೂ ಜಾದಂದಾಗ ಹಚ್ಚಿಲ್ಲ.
ನಾವು ಹಚ್ಚಿ ಫ್ರೆಂಡ್ಸ್, ನಮ್ಮ ಅಧ್ಯಕ್ಷರು ತಂದಿಟ್ಟಿದ್ದ ಹಚ್ಚಲ್ಲ ನಾವು.
ಏನ್ ಆಟ?
ಚಿಕನ್.
ನೋಡ್ರಿ ಫ್ರೆಂಡ್ಸ್, ಮೀನಾ ಅಂದ್ರ ಕೋಲಾರ ಮೀನಾ ರೀ.
ಹಚ್ಚಿ ಕೊಡ್ರಿ ಇದು. ನಾ ಒಂದು ಚಿಕನ್ ಇಲ್ಲ.
ಹಾಂ ಹಾಂ.
ಚಿಕನ್ ಇಲ್ಲ ಅವ್ರು.
ಬೀರು ಕಾಕ.
ಏ ಅಣ್ಣ, ಚಿಕನ್ ಕವನಿ ಬೇಕಾ?
ಹಾಯ್ ಫ್ರೆಂಡ್ಸ್, ಎರಡನೇದು
ಏ ಹೊನ್ನಪ್ಪ, ಹೊನ್ನಪ್ಪ,
ಇದು. ಇದು ಎಷ್ಟನೇ ಬಾಟ್ಲಿ ಫ್ರೆಂಡ್ಸ್?
ನನಗೆ ಹಿಂದ್ಗಡೆ ಯಾಕಾಗತ್ತು?
ಮೂರನೇದು ನಂದು.
ನಿಂದು ಮೂರನೇದಿರ್ಲಾಕ ಬಾಟ್ಲಿ ಎಷ್ಟನೇದು? ಬಾಟ್ಲಿ ಎರಡನೇದು.
ಪಡಕನೆ ಕುಡಿ.
ಸಿದ್ದು ಮಾವಿನ ಫುಲ್ ಆಗ್ಯದ. ಇನ್ನೊಂದು ತೊಳಮು, ಇನ್ನೊಂದು ತೊಳಮೇನ ಫುಲ್ ಆಗ್ಯದ.
ಹಿಂದ್ಗಡೆ ಹೊನ್ನಪ್ಪ
ಬಾಟ್ಲಿನೇ ಎತ್ತೋ ನಾನೇ.
ಆ ಬಾಡಿ
ಬೀರುಕ ಇನ್ನೊಂದು ತೊಳಮೇನು.
ನನಗೆ ಬೇಡ, ಇದು ಆರು ಹೊತ್ತು ನೋಡ್ಕೊ. ಹೇಳ ಅವನಿಗೆ.
ನಮ್ಮದು ಫುಲ್ ಮಾಡ್ರಿ ಫ್ರೆಂಡ್ಸ್. ನೋಡೋಣ, ನೀ ಅದೇ ಎತ್ತು.
ನಾ ಲಾಸ್ಟಿಗೆ ಮಿಕ್ಕ.
ಎತ್ತಿಲ್ಲ, ನಾವು ವಿಡಿಯೋ ಮಾಡ್ತೀನದ. ಈ ಕಡೆ ಬಾ, ಈ ಕಡೆ, ಈ ಕಡೆ ಬಾ. ನಿಮ್ಮ ದೋಸ್ತ ಹೋದ್ರಗತ್ತ ನೋಡು. ನಮ್ಮ ಅಧ್ಯಕ್ಷರು ಕೊಡ್ಲಿಲ್ಲ ಫ್ರೆಂಡ್ಸ್, ಬರೇ ಬಿಲ್ ಕೊಡ್ಲಕತ್ತಾರ ಫ್ರೆಂಡ್ಸ್. ಏನೂ ಕೊಡ್ಲಿಲ್ಲ, ತೆಲ್ಲಿಲ್ಲ.
ಏ, ನಿಂಗೆ ಇನ್ನೊಂದು ಹಾಕು. ಆ ಬೀರಪ್ಪ,
ಹ್ಯಾಂಗ ಜಗಳ ಆಡ್ತಾರ ನೋಡಿ ಫ್ರೆಂಡ್ಸ್.
ಆ ಬೀರಪ್ಪ ಹಾಕು.
ಏ ಪಯ್ಯಾಪ್ ಕಾಕ ಕೊಟ್ರಿ ಇಲ್ಲೇ. ಏ ಏ ಪಯ್ಯಾಪ್ ಕಾಕ ಏನೋ ಕೊಡ್ರಲೇ.
ಇವನಿಗೆ ಒಡ್ಡೆ ಕೊಟ್ಟಿಲ್ಲ, ಇವನಿಗೂ ಕೊಟ್ಟಿಲ್ಲ.
ಹಾಂ, ಕೊಟ್ರ. ನಮ್ಮ ಕ್ಲೋಸರ್ ಇಲ್ಲ ಫ್ರೆಂಡ್ಸ್. ಹಾಡ ಹಚ್ಕೊಂಡ್ ಹೊಂಟೇವ್ ಅಂದ್ರೆ ಮುಗೀತು. ನಮ್ಮ ಊರು ಜಲ್ದಿನೇ ಬಂದ್ಬಿಟ್ಟದ ಫ್ರೆಂಡ್ಸ್.
ಹಾಕು ಹೋಗಿದ್ದ.
ಹ್ಞೂ, ನಿನ್ನ ಪೂಲ ಇದೆಲ್ಲ ಸಿದ್ದಮ್ಮ ಸಾಕು, ನನಗಿಟ್ಟು ಹಾಕ್ಬಿಡು ಫ್ರೆಂಡ್ಸ್. ಇದು ಐದನೇದು,
ಜಗಳ ಹಾಕತ್ತವ.
ಇದು ಐದನೇ ಗ್ಲಾಸ್ ನೋಡು ಫ್ರೆಂಡ್ಸ್. ಬೀರಕ್ಕ, ನಿಂದ ಎಷ್ಟನೇ ಗ್ಲಾಸ್? ನಾಲ್ಕನೇದು.
ಏ, ನಮ್ಗೆ ಒಂದೇ ಕ್ಲಾಸ್ನಾಗೆ ನಾಲ್ಕು ಸರಿ ಹಾಕೊಂಡವಪ್ಪ ನಾ.
5 ಲೀಟ್ರ್ ಆದ್ರೆ ಸುಮ್ಮದ ಯಾಕೋ ಬೀರು ಕಾಕ ಒಳಗ.